ಮುಷ್ಕರ ಹಮ್ಮಿಕೊಂಡಿರೋ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರಿ ಎಂ ಪಿ ಎಸ್ ಮತ್ತು ಕೆ ಜಿ ಎಸ್ ಶಾಲೆ ಸವನಹಳ್ಳಿಯ ಎಸ್ ಡಿ ಎಂ ಸಿಗಳ ರಚನೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲೇ ರಚನೆಯಾಗಿದ್ದು, ಮೂರು ಸಭೆಗಳ ಕಾನೂನುಬದ್ಧವಾಗಿ ರಚನೆಯಾಗಿರ್ತಕ್ಕಂಥದ್ದು, ಚುನಾವಣೆ ಮೂಲಕ ಪಾಲಕರ ಆಯ್ಕೆ ಮಾಡಿರ್ತಕ್ಕಂಥ ಕಮಿಟಿಗಳು ಎರಡು ಶಾಲೆಗೆ ಆಗ್ಯಾವ್ರಿ. ಆ ಒಂದು ಕಮಿಟಿಗಳನ್ನು ಅಧಿಕಾರವನ್ನು ಹತ್ತಿಕ್ಕುವ ಸಲುವಾಗಿ ಬಿ ಒ ಮೇಡಮ್ರವರಿಗೆ ರಾಜಕೀಯ ವ್ಯಕ್ತಿಗಳ ಒಂದು ಒತ್ತಡದಿಂದ ಬಿ ಒ ಮೇಡಮ್ರವರು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅನ್ನುವ ಒಂದು ಆದೇಶವನ್ನು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆದೇಶ ಮಾಡಿದ್ರಿ.
ಒತ್ತಡದಿಂದ
ಅಂದ್ರೆ ಮರುದಿವ್ಸ ಧ್ವಜಾರೋಹಣ ಇತ್ತು ಆಗಸ್ಟ್ ಹದಿನೈದು, ಅದನ್ನು ತಡಿಬೇಕಾಗಿತ್ತು ಅವ್ರಿಗೆ. ಆದ್ರಿಂದ ಆ ಒಂದು ಆದೇಶವನ್ನು ಮಾಡಿದ್ರು. ಆ ಆದೇಶವನ್ನು ನಾವು ಪ್ರಶ್ನಿಸಿ ಬಂದು ಮನವಿ ಕೊಟ್ಟೆವು. ಇಲ್ರಿ, ಹಿಂಗೆ ಮಾಡೋದು ತಪ್ಪಾಗ್ತದ, ನೀವು ಅದನ್ನ ಪರಿಶೀಲನೆ ಮಾಡಿ ಯೋಗ್ಯ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ರದ್ದುಪಡಿಸ್ರಿ ಅಂತ ಹೇಳಿದೆವು. ಮೇಡಮ್ ಅವ್ರು ಆಯ್ತು ರೀ ಪರಿಶೀಲನೆ ಮಾಡ್ತಿ ಅಂದ ಆಗಸ್ಟ್ನಿಂದ ಮತ್ತೆ ಜನವರಿವರೆಗೂ ಸುಮ್ಮನೆ ಕೂತ್ರಿ. ಮತ್ತೊಂದು ದಿನ ಬಂದು ಇಲ್ಲ ಮೇಡಮ್ ಅವ್ರು ಏನು ಮಾಡಿದ್ರಿ, ಆರು ತಿಂಗಳಾಯ್ತು ಅಂತ ಕೇಳಿದೆವು. ಅವ್ರು ಮೇಡಮ್ ಅವ್ರು ಏನು ಹೇಳಿದ್ರು, ಇಲ್ರಿ ಅದು ಇನ್ನೂ ಏನೂ ಮಾಡೋಕ್ಕಾಗಿಲ್ಲ, ನಿಮ್ದೊಂದು ಶಾಲೆ ಅದ ನಮಗತ್ತ. ಒಂದು ಶಾಲೆ ನಿಭಾಯಿಸ್ಲಿಕ್ಕೆ ಆಗದವರು ಇಡೀ ಶಿಕ್ಷಣ ಕ್ಷೇತ್ರ ತಾಲೂಕಾ ಹೆಂಗೆ ನಿಭಾಯಿಸ್ತಾರ ಇವರು ಅನ್ನೋ ಸಂಶಯ ನಮಗೆ. ಆದ್ರಿಂದ ದಯವಿಟ್ಟು ಮೇಡಮ್ ಅವರ ನೀವು ರಾಜಕೀಯ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಏನೈತಿ, ಪಾಲಕರ ಸಭೆ ಒಳಗೆ ಕಾನೂನು ನೀ ಕಾನೂನುಬದ್ಧವಾಗಿ ರಚನೆ ಆಗ್ಯದ ಬೈಲಾ ಪ್ರಕಾರ, ಅದಕ್ಕೆ ಅನುಮೋದನೆ ಕೊಡ್ರಿ ಅಂತ ಕೇಳಿದೆವು. ಅವ್ರು ಅದಕ್ಕೆ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮತ್ತು ಬಿ ಒ ಮೇಡಮ್ ಅವ್ರನ್ನ ಮತ್ತು ಕೆಲವೊಂದು ಇವು ಇವ್ರನ್ನ ಕರೆಸ್ಕೊಂಡು ಎಮ್ ಎಲ್ ಸಿ ಅವರ ಸಮ್ಮುಖದೊಳಗೆ ಮತ್ತೊಂದು ಲೆಟರ್ ಸಹಿ ಮಾಡಿಸ್ಕೊಂಡು ಈಗ ಮತ್ತೆ ತಾತ್ಕಾಲಿಕ ತಡೆ ನೀಡೇವು, ಅದು ನೀಡೇವು, ಇದು ನೀಡೇವು ಅಂತ ಹೇಳ್ತಾರೆ. ಅಂದ್ರೆ ಇವ್ರ ಉದ್ದೇಶ ಏನು? ಕಾನೂನಕ್ಕೆ ಈ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ಒಂದು bylaw S D M C ಬೈಲಾವನ್ನ ಅವರು ಗೌರವಿಸ್ತಾ ಇಲ್ಲ ಅಂದ್ರೆ ಇವರು ಪ್ರಜಾಪ್ರಭುತ್ವ ವಿರೋಧಿ, ಕಾನೂನು ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಧೋರಣೆಯನ್ನು ಇವರು ಅನು ಅನುಸರಿಸ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳ ಮಾತು ಕೇಳಿ ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದಿಷ್ಟ, ಇಲ್ಲಿ ಇರ್ತಕ್ಕಂತಹ ಭೂದಾನಿಗಳಿರಲಿ ಮತ್ತು ಪಾಲಕರಿರಲಿ ಪೋಷಕರಲ್ಲಿ ಬಂದು ಆಗಮಿಸಿರ್ತಕ್ಕಂತಹ ಉದ್ದೇಶ ಈ ಶಾಲೆ ಒಳಗೆ ರಾಜಕೀಯ ಬರ್ಸೋದು ಬೇಡ, ಶಾಲೆಗಳು ಮುಕ್ತವಾಗಿರಲಿ, ಸಮುದಾಯ ಮತ್ತು ಮಕ್ಕಳು ಶಿಕ್ಷಕರು ಒಂದು ಅನ್ಯೋನ್ಯತೆಯಿಂದ ಶಿಕ್ಷಣವನ್ನು ಬೆಳೆಸೋ ಉದ್ದೇಶದಿಂದ ನಾವು ಈ ಮನವಿ ಕೊಡಕ್ಕೆ ಬಂದೆವು. ದಯವಿಟ್ಟು ಈ ಮನವಿಯನ್ನು ಪುರಸ್ಕರಿಸುವಂತೆ ಬಿ ಒ ಮೇಡಮ್ ಅವರಿಗೆ ಮನವಿ ಮಾಡ್ಕೋತೇವು. ಈ ಒಂದು ಮನವಿಯನ್ನು ಪುರಸ್ಕರಿಸಿ ಈ ಎರಡು ಎಸ್ ಡಿ ಎಂ ಸಿಗಳಿಗೆ ಅನುಮೋದನೆ ನೀಡಬೇಕೆಂದು ನಾನು ಅವರಲ್ಲಿ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೇನೆ. ಧನ್ಯವಾದ. ಶಿವರಾಯ್ ಬಿದ್ರಿ, ಸವನಹಳ್ಳಿ. ಶಿವರಾಯ್ ಬಿದ್ರಿ, ಸವನಹಳ್ಳಿ. ಶಿಕ್ಷಣ ಕ್ಷೇತ್ರವನ್ನು ಹಾಳು ಮಾಡುತ್ತಿರುವ ಬಿ ಒ ಅಧಿಕಾರಿ ಮೇಡಮ್ ರವರಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ರಾಜಕೀಯ ವ್ಯಕ್ತಿಗಳಿಗೆ
ಆ ಡಿ ಡಿ ಅವ್ರ ಆಫೀಸ್ ಹೋದ್ಕೂಡ್ಲೆ ನಮ್ಮಲ್ಲಿ ಏನೂ ಬಂದಿಲ್ಲ ನೋಡ್ರಿ, ಬೇಕಿದ್ರೆ ಚೆಕ್ ಮಾಡ್ಕೊಡ್ರಿ, ನಮ್ಮಲ್ಲಿ ನಾವೇನ್ ನೋಡುದು ಸರ್? ಏನ್ ನೋಡ್ಬೇಕು ಹೇಳಿ ಸರ್?
ಪತ್ರ ವ್ಯವಹಾರಗಳ ಕುರಿತು ಸಹಿತ ಸುಳ್ಳು ಮಾಹಿತಿ ನೀಡುವುದು.
ಪತ್ರ ವ್ಯವಹಾರ ಸುಳ್ಳು ಮಾಹಿತಿ ನೀಡುದ್ರಿ ಸರ. ಅದು.
ಭೂದಾನಿಗಳಿಗೆ ಅವಮಾನ ಮಾಡಿರ್ತಕ್ಕಂತಹ ಸುನಿಲ್ ಗೌಡ್ ಪಾಟೀಲ್ ಅವರಿಗೆ, ಎಸ್ ಡಿ ಎಂ ಸಿ ಆಯ್ಕೆಯಾಗಿರ್ತಕ್ಕಂಥ ಕಮಿಟಿಗೆ ದ್ರೋಹ ಮಾಡಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರಿಗೆ, ರಾಜಕೀಯ ವ್ಯಕ್ತಿಗಳ ಕೈಗೊಂಬೆಯಾಗಿರ್ತಕ್ಕಂತಹ ಬಿ ಒ ಮೇಡಮ್ ರವರಿಗೆ, ರಾಜಕೀಯ ವ್ಯಕ್ತಿಗಳ ಹಠಕ್ಕೆ ಕುಣಿತಕ್ಕಂತಹ ಬಿ ಒ ಮೇಡಮ್ ರವರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ರದ್ದುಪಡಿಸಿ ತಡೆ ಹಿಡಿದಿರ್ತಕ್ಕಂತಹ ಬಿ ಒ ಅಧಿಕಾರಿ ಅವರಿಗೆ.
ತಮ್ಮ ಪ್ರತಿನಿಧಿಗಳ ಸಮ್ಮುಖದಲ್ಲಿ
ದೊಡ್ಡಮನಿ ಮೇಡಮ್ ಅವರು ಮತ್ತು
ಬೇಕ್ ಇಲ್ಲ ಬೇಕಿದ್ರೆ ನಿಮ್ಮ ಇಲಾಖೆಯಲ್ಲಿ ಕಡತಗಳನ್ನು ತೆಗೆದು ನೋಡ್ರಿ. ಎಲ್ಲ ಅಧಿಕಾರಿಗೆ ಡಿ ಡಿ ಪಿ ಅವರಿಗೆ ಕೊಟ್ಟಿದೆ, ಡಿ ಡಿ ಸಿ ಅವರಿಗೆ ಕೊಟ್ಟಿದೆ, ಸಿ ಎಸ್ ಅವರಿಗೆ ಕೊಟ್ಟಿದೆ. ಅಂದ್ರೆ ಇದರ ಅರ್ಥ ಏನ್ರಿ? ಪ್ರಜಾ ಪರಿಷತ್ತಿಗೆ ಏನು ಕಿಮ್ಮತ್ತಿಲ್ಲ. ಯಾಕಂದ್ರೆ ನಾವು ಅಧಿಕಾರಿಗಳು ನಾವು ಮಾಡಿದ್ದೆ ಅಧಿಕಾರ ಅನ್ನುವ ರೀತಿಯೊಳಗೆ ವರ್ತನೆ. ತಮ್ಮ ಇಲಾಖೆಯ ಪ್ರತಿನಿಧಿಗಳ ಸಮ್ಮುಖದಲ್ಲಿ, ಪಾಲಕರ ಸಮಿ ಪಾಲಕರ ಸಮ್ಮುಖದಲ್ಲಿ ಎಸ್ ಡಿ ಎಂ ಸಿ ರಚನೆಯಾಗಿದ್ದು, ತಮ್ಮ ಇಲಾಖೆ ಅಧಿಕಾರಿಗಳು ತಮ್ಮ ವರದಿ ಮತ್ತು ಸಹಿ ಸಿಕ್ಕಾವೊಂದಿಗೆ ಕೊಟ್ಟಿದ್ದು ಇದೆ. ಅದು ತಮ್ಮ ಆಫೀಸಿಗೂ ಬಂದದ್ದಿದೆ. ಆದರೂ ಅದನ್ನು ರಾಜಕೀಯ ಪ್ರೇರಿತವಾಗಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಕ್ಕಂಥ ತಮ್ಮ ಈ ನಡವಳಿಕೆ ಸರಿ ಅನಿಸುವುದಿಲ್ಲ. ಆದ್ದರಿಂದ ಪ್ರತಿಯೊಂದು ಶಾಲೆಯನ್ನು ನೀವೇ ಕಗ್ಗೊಲೆ ಮಾಡಿದರೆ ಯಾಕೆ ಹೇಳ್ರಿ? ಕಾರಣ ಏನು? ಪಾಲಕರ ಸಮಿತಿ ಬೇಕಾಗಿಲ್ವಾ? ಬೇಕಿಲ್ರಿ? ಸ್ಟೇಟ್ ಸೆಕ್ರೆಟರಿ ಅವರು ನಿಮಗೆ ಆದೇಶ ಮಾಡಿದ್ದಾರೆ, ಎಲ್ಲರಿಗೂ ಪಾಲಕ ಪರಿಷತ್ತು ಇದ್ದು ಇಲ್ಲಿ ಇಲ್ಲದೇ ಇದ್ದಲ್ಲಿ ಮಾಡಿ ಕಳಿಸ್ಬೇಕಂತ. ಮಾಡಿದ್ದನ್ನ ತಡೆ ಹಿಡಿದಿದ್ದೀರಾ ತಮ್ಮ ತಮ್ಮ ಪ್ರತಿನಿಧಿಗಳ ಸಮ್ಮುಖದಲ್ಲಿ, ಪಾಲಕರ ಸಮಿತಿ ಮೂರು ಸಭೆಯಲ್ಲಿ. ಇದು ಯಾವ ನ್ಯಾಯ ಹೇಳಿ? ಏನೋ ತಮ್ಮಲ್ಲಿ ಎಷ್ಟೋ ರಾಜಕೀಯ ಒತ್ತಡಕ್ಕೆ ಮಣಿದು ಎನ್ಕ್ವೈರಿ ಪರಿಶೀಲನೆ ಮಾಡಿ ಪರಿಶೀಲನೆ ವರದಿನೂ ಆಗೋಯ್ತು. ಇದರ ಅರ್ಥ ಏನು ಹೇಳ್ರಿ ನನಗೆ? ಈ ನಮ್ಮ ಪಬ್ಲಿಕ್ಕಿಗೆ ತೊಂದರೆ ಆಗಿದೆ ಹೇಳಿ. ನಮಗೂ ಪ್ರಜಾಪ್ರಭುತ್ವ ಹಕ್ಕಿದೆ, ಪಾಲಕರ ಪರಿಷತ್ ಇದ್ದೇವೆ, ಪಾಲಕರಿದ್ದೇವೆ. ನಾವು ನಿಮ್ಮನ್ನೇನು ಕೇಳಾಕತ್ತಿಲ್ಲ. ನಮ್ಮ ಶಾಲೆ ಅಭಿವೃದ್ಧಿ, ನಮ್ಮ ಶಾಲೆ ಆಡಳಿತ ದೃಷ್ಟಿಯಿಂದ ತೊಂದರೆ ಆಗ್ತಾ ಇದೆ, ನಿಮಗೇನು ತೊಂದರೆ ಆಗಲ್ಲ. ಯಾಕಂದ್ರೆ ರೂಮ್ನಲ್ಲಿ ಕೂತಿರ್ತೀರಾ, ಎ ಸಿ ಇರ್ತಿದೆ, ಸರ್ಕಾರ ಸಂಬಳ ಕೊಡ್ತಾ ಇದೆ.
ಅವರು ಶಿಕ್ಷಣ ಪ್ರೇಮಿಗಳದಾರ ಇಲ್ಲ ಅಂತ ಹೇಳೋದಿಲ್ರಿ. ಅವರು ಅಭಿವೃದ್ಧಿ ಹರಿಕಾರ ಅದಾರತ್ತೆ. ನಾವು ಹದಿನೈದು ವರ್ಷ ಅವ್ರು ಚುನಾವಣೆ ಮಾಡೇವು. ಇಲ್ಲಿ ಪಕ್ಷ ಬರುದಿಲ್ರಿ, ಪಕ್ಷ ಬರುದಿಲ್ಲ, ಪಕ್ಷ ಬರುದಿಲ್ರಿ, ಇಲ್ಲಿ ರಾಜಕೀಯ ಬರುದಿಲ್ರಿ.
ಇಲ್ಲಿದ್ದಾಗ್ರಿ. ಇಲ್ಲಿ ಏನದ ಬಿಡ್ರಿ ಅದ. ಏನ್ ಬೇಡ.
ಅಲ್ಲ, ಅದನ್ನೇ ಹೇಳಕತ್ತೀನ್ರಿ.
ನಮಗ್ ಒಟ್ಟ ನೋಡ್ರಿ, ನಮ್ ನಿಮ್ಮದು ಎಸ್ ಡಿ ಎಂ ಸಿ ಏನ್ ಸಮಸ್ಯೆ ಆಗ್ಯದ?
ಆದ್ರ ಎಸ್ ಡಿ ಎಂ ಸಿ ತೊಂದರೆ ಆಗ್ಯದ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।